ಹೇಟರ್ಸ್ಗೆಲ್ಲ ಹೇಳೋದು ಒಂದೇ ಮಾತು, ನಮ್ಗೆ ಟಕ್ಕರ್ ಕೊಟ್ಟೋದಾರೆಲ್ಲ ಎಲ್ರು ಇದ್ದೀರಾ, ನಿಮ್ಮ ಕುಕ್ಕ ಸಿದೋಗೋವರ್ಗು ಕುಗ್ತಾ ಇರ್ತೀರಾ.
ಹೊಸ ವರ್ಷದಲ್ಲೂ ಮ್ಯಾಕ್ಸ್ Kichcha Sudeep ದರ್ಬಾರ್ ಜೋರಾಗಿದೆ. ಸಂಕ್ರಾಂತಿ ಸಂಭ್ರಮದಲ್ಲಿ ಸಿನಿಮಾ ಮತ್ತಷ್ಟು ಸದ್ದು ಮಾಡುವ ಸುಳಿವು ಸಿಗುತ್ತಿದೆ. ಮೂರನೇ ವಾರ ಆಕ್ಷನ್ ಥ್ರಿಲ್ಲರ್ ಸಿನಿಮಾ ಯಶಸ್ವಿ ಪ್ರದರ್ಶನ ಕಾಣ್ತಿದೆ. ಹತ್ತೊಂಬತ್ತನೇ ದಿನವೂ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಕೊಳ್ಳೆ ಹೊಡೆದಿದೆ. ವರ್ಷದ ಆರಂಭದಲ್ಲಿ ಯಾವುದೇ ದೊಡ್ಡ ಕನ್ನಡ ಸಿನಿಮಾ ಬರಲಿಲ್ಲ. ಛೂಮಂತರ್ ಸಿನಿಮಾ ಒಳ್ಳೆಯ ಪ್ರತಿಕ್ರಿಯೆ ಪಡೆದುಕೊಂಡಿದೆ. ಸಂಕ್ರಾಂತಿಗೆ ಬಂದ ತೆಲುಗು, ತಮಿಳಿನ ಸಿನಿಮಾಗಳು ಕರ್ನಾಟಕದಲ್ಲಿ ದೊಡ್ಡದಾಗಿ ಅಬ್ಬರಿಸ್ತಿಲ್ಲ. ಹಾಗಾಗಿ ಸುಗ್ಗಿ ಸಂಭ್ರಮದಲ್ಲೂ ಮ್ಯಾಕ್ಸಿಮಮ್ ಮನರಂಜನೆಗಾಗಿ ಪ್ರೇಕ್ಷಕರು ಮ್ಯಾಕ್ಸ್ ಮೊರೆ ಹೋಗುವ ಲೆಕ್ಕಾಚಾರ ನಡೀತಿದೆ. ಡಿಸೆಂಬರ್ ಇಪ್ಪತ್ತೈದರಂದು ಕ್ರಿಸ್ಮಸ್ ಸಂಭ್ರಮದಲ್ಲಿ ಮ್ಯಾಕ್ಸ್ ಸಿನಿಮಾ ತೆರೆಗೆ ಬಂದಿತ್ತು. ಮೊದಲ ದಿನವೇ ಭರ್ಜರಿ ಓಪನಿಂಗ್ ಪಡೆದುಕೊಂಡಿತು. ಬಳಿಕ ಸಿಕ್ಕ ರಜಾ ದಿನಗಳು ಚಿತ್ರದ ಗಳಿಕೆಗೆ ಪ್ಲಸ್ ಆಗಿತ್ತು. ಹೊಸ ವರ್ಷದ ಸಂಭ್ರಮದಲ್ಲಿ ಕೂಡ ಪ್ರೇಕ್ಷಕರು ಸಿನಿಮಾ ನೋಡಲು ಮುಗಿಬಿದ್ದರು. ಮುಖ್ಯವಾಗಿ ಸಂಜೆ ಶೋಗಳು ಹೌಸ್ಫುಲ್ ಆಗ್ತಿತ್ತು. ಕೆಲವರು ಮತ್ತೆ ಮತ್ತೆ ನೋಡಲು ಆರಂಭಿಸಿದ್ದು ಮ್ಯಾಕ್ಸ್ ಸಿನಿಮಾ ಕಲೆಕ್ಷನ್ ಹೆಚ್ಚುವಂತಾಯಿತು. ಬರೀ ಬುಕ್ ಮೈ ಶೋನಲ್ಲಿ ಮಾತ್ರ ಒಟ್ಟು ಹತ್ತೊಂಬತ್ತು ದಿನಕ್ಕೆ ಮ್ಯಾಕ್ಸ್ ಚಿತ್ರದ ಏಳು ಲಕ್ಷಕ್ಕೂ ಅಧಿಕ ಟಿಕೆಟ್ ಬುಕ್ ಆಗಿದೆ. ಚಿತ್ರದ ಯಶಸ್ಸು ಹೇಗಿದೆ ಎನ್ನುವುದು ಇದರಲ್ಲೇ ಗೊತ್ತಾಗ್ತಿದೆ. ಸ್ಯಾಕ್ನೆಲ್ಕ್ ವರದಿ ಪ್ರಕಾರ ಚಿತ್ರದ ಗ್ರಾಸ್ ಕಲೆಕ್ಷನ್ ಈಗಾಗಲೇ ಐವತ್ತು ಕೋಟಿ ರೂಪಾಯಿ ದಾಟಿದೆ. ಆ ಲೆಕ್ಕದಲ್ಲಿ ದರ್ಶನ್ ನಟನೆಯ ರಾಬರ್ಟ್ ಸಿನಿಮಾ ದಾಖಲೆ ಹಿಂದಿಕ್ಕಿರುವ ಅಂದಾಜಿದೆ. ರಾಬರ್ಟ್ ಸಿನಿಮಾ ಹೆಚ್ಚು ಕಮ್ಮಿ ಐವತ್ತು ಕೋಟಿ ಕಲೆಕ್ಷನ್ ಮಾಡಿದಾಗಿ ನಿರ್ಮಾಪಕ ಉಮಾಪತಿ ಶ್ರೀನಿವಾಸ್ ಹೇಳಿಕೊಂಡಿದ್ರು. ಆದರೆ ಸಿನಿಮಾ ಕಲೆಕ್ಷನ್ ಬಗ್ಗೆ ಅಧಿಕೃತವಾಗಿ ಮ್ಯಾಕ್ಸ್ ಚಿತ್ರತಂಡ ಯಾವುದೇ ಮಾಹಿತಿ ನೀಡಿಲ್ಲ. ಮೊನ್ನೆ ಶನಿವಾರ ಬುಕ್ ಮೈ ಶೋನಲ್ಲಿ ಹತ್ತು ಸಾವಿರ ಟಿಕೆಟ್ ಬುಕ್ ಆಗಿತ್ತು. ಇನ್ನು ಮೂರನೇ ಭಾನುವಾರ ಎಂಟು ಸಾವಿರದ ಒಂಬೈನೂರು ಟಿಕೆಟ್ ಬುಕ್ ಆಗಿ ಸದ್ದು ಮಾಡಿದೆ. ಹತ್ತೊಂಬತ್ತನೇ ದಿನವೂ ಬಿಎಂಎಸ್ನಲ್ಲಿ ಟಿಕೆಟ್ ಬುಕ್ಕಿಂಗ್ ಟ್ರೇಡಿಂಗ್ ಜೋರಾಗಿದೆ. ನಾಳೆ ಅಂದ್ರೆ ಡಿಸೆಂಬರ್ ಹದಿನಾಲ್ಕರಂದು ಸಂಕ್ರಾಂತಿ ರಜೆ ಚಿತ್ರಕ್ಕೆ ವರವಾಗುವ ಸಾಧ್ಯತೆ ಇದೆ. ಮ್ಯಾಕ್ಸ್ ಆರ್ಭಟದ ಬೆನ್ನಲ್ಲೇ ಉಪೇಂದ್ರ ನಿರ್ದೇಶಿಸಿ ನಟಿಸಿದ ಯುಐ ಅಬ್ಬರ ಕಮ್ಮಿಯಾಗಿತ್ತು. ಎರಡೂವರೆ ವರ್ಷದ ಬಳಿಕ Sudeep ನಟಿಸಿದ ಮ್ಯಾಕ್ಸ್ ಸಿನಿಮಾ ತೆರೆಗೆ ಬಂದಿತ್ತು. ಪಕ್ಕಾ ಆಕ್ಷನ್ ಎಂಟರ್ಟೈನರ್ ಸಿನಿಮಾ ಕಟ್ಟಿಕೊಟ್ಟು Vijay Karthikeyan ಸಕ್ಸಸ್ ಕಂಡಿದ್ರು. ತಮಿಳು ನಿರ್ಮಾಪಕ ಕಲೈಪುಲಿ ಎಸ್ ತನು ಚಿತ್ರಕ್ಕೆ ಹಣ ಹೂಡಿದ್ರು. KRG Studio ಸಂಸ್ಥೆ ಚಿತ್ರದ ವಿತರಣೆ ಹಕ್ಕು ಪಡೆದುಕೊಂಡಿತ್ತು. ತೆಲುಗು, ತಮಿಳಿಗೂ ಮ್ಯಾಕ್ಸ್ ಸಿನಿಮಾ ಡಬ್ ಆಗಿ ರಿಲೀಸ್ ಆಗಿತ್ತು. ಆದರೆ ಆಂಧ್ರ, ತೆಲಂಗಾಣ, ತಮಿಳುನಾಡಿನಲ್ಲಿ ಅಷ್ಟೇನು ಸದ್ದು ಮಾಡಲಿಲ್ಲ. ಸಿನಿಮಾ ನೋಡಿದ ಕೆಲವರು ಮೆಚ್ಚಿಕೊಂಡಿದ್ರು. ಚೆನ್ನೈನಲ್ಲಿ ಬೆರಳೆಣಿಕೆಯಷ್ಟು ಶೋಗಳಲ್ಲಿ ಸಿನಿಮಾ ಸದ್ಯ ಪ್ರದರ್ಶನವಾಗ್ತಿದೆ. ಕರ್ನಾಟಕದಲ್ಲಿ ಮಾತ್ರ ಸಿನಿಮಾ ಪ್ರೇಕ್ಷಕರನ್ನ ಸೆಳೆಯುತ್ತಲೇ ಇದೆ. ಸದ್ಯ ನಟ Sudeep ಸಿಸಿಎಲ್ ಕ್ರಿಕೆಟ್ ಟೂರ್ನಿಗೆ ಸಿದ್ಧತೆ ನಡೆಸುತ್ತಿದ್ದಾರೆ. ಆ ಬಳಿಕ ಹೊಸ ಸಿನಿಮಾ ಘೋಷಣೆ ಆಗುವ ನಿರೀಕ್ಷೆ ಇದೆ. ತಮಿಳಿನ ಚೇರನ್ ನಿರ್ದೇಶನದ ಚಿತ್ರದಲ್ಲಿ Sudeep ನಟಿಸಬೇಕಿದೆ. ಬಿಲ್ಲಾ ರಂಗ ಭಾಷಾ ಸಿನಿಮಾ ಪ್ರಾರಂಭಿಸಲು ಅನೂಪ್ ಭಂಡಾರಿ ಸಿದ್ಧತೆ ನಡೆಸುತ್ತಿದ್ದಾರೆ. ಎರಡರಲ್ಲಿ ಯಾವ ಸಿನಿಮಾ ಮೊದಲು ಶುರುವಾಗ್ತದೆ ಅನ್ನೋದನ್ನ ಕಾದು ನೋಡಬೇಕಿದೆ.